85% ತೀರ್ಮಾನ ತಗೊಂಡಾರೆ ಆಗಲೇ ಜನ.
ಏನ್ ತೀರ್ಮಾನ ತಗೊಂಡಿದ್ದಾರೆ ಸರ್?
ಹಸ್ತಕ್ಕೆ ಓಟ್ ಕೊಡಬೇಕು, ಹಸ್ತ ಗುರುತಿಗೆ ಓಟ್ ಕೊಡಬೇಕು. ನಮ್ಮ ಮಕ್ಕಳ ಮರಿ ಭವಿಷ್ಯ ಒಳ್ಳೇದಾಗಬೇಕಂತ ಹೇಳಿದ್ರೆ ನಾವು ನಮ್ಮ ಹಸ್ತದ ಗುರುತಿಗೆ ಕಾಂಗ್ರೆಸ್ಸಿಗೆ ಓಟ್ ಕೊಡ್ಬೇಕಂತ ಹೇಳ ಎಲ್ಲ ತೀರ್ಮಾನ ತಗೊಂಡಾರೆ ಜನ. ಇದೆಲ್ಲ ಸೈಲೆಂಟಾಗಿ ಒಳಗಿಂದ ಒಳಗೆ ಏನು ಮಾಡೋದು ಮಾಡ್ತಾ ಇದ್ದಾರೆ. ನಾವು ಬೇರೆ ಪಕ್ಷದಂಗೆ ದುಡ್ಡು ಕೊಡೋದು, ಅಂಶ ಹೊರಟೋದು ಅದು ಏನೂ ಇಲ್ಲ. ನಮ್ಮ ಪಕ್ಷದ ಸಂಘಟನೆ, ನಮ್ಮ ಪಕ್ಷದ ಪರವಾಗಿ ಎಲ್ಲ ಜನ ಇದ್ದಾರೆ.
ಸರ್, ನಿಮ್ಮ ಪಕ್ಷ.
ಒಂದು ವರ್ಷದಿಂದ ಶಿಕಾರಿಪುರ ತಾಲೂಕಿನಲ್ಲಿ 4 ಸತಿ CM ಆಗಿ, ಮಗ 3 ಸತಿ MP ಆಗಿ, ಮತ್ತು ಸಣ್ಣ ಮಗ MLA ಆಗಿ ಏನು ಕೊಡುಗೆ ಇಲ್ಲ. 4 ಸತಿ CM ಆಗಿ 40 ವರ್ಷದಿಂದ ಇಲ್ಲಿ ಅಧಿಕಾರ ನಡೆಸಿ ಶಾಸಕರಾಗಿ ಇಡೀ ತಾಲೂಕು, ಇಡೀ ಜಿಲ್ಲೆ ಸಿಂಗಾಪುರ ಮಾಡ್ಬೋದಾಗಿತ್ತು. ಒಂದು ಇಂಚು ಎಲ್ಲೂ ಆಶ್ರಯ ಸೈಟ್ ಕೊಟ್ಟಿಲ್ಲ ಯಾರಿಗೂ. ಊರು ಅಕ್ಕಪಕ್ಕ ಇದ್ದಿದ್ದು ಎಲ್ಲ ಜಮೀನು ಯಾರನ್ನಾರು ಕೊಡ್ತಾರಂತ ಹೇಳಿದ್ರೆ ಅವರಿಗೆ ಬೇಕು. ಹೆಚ್ಚು ಕಮ್ಮಿ ಇಡೀ ಕರ್ನಾಟಕದಲ್ಲಿ 4 ಲಕ್ಷ, 5 ಲಕ್ಷ, 5 ಲಕ್ಷ, 4 ಲಕ್ಷ ಜಮೀನು ತಗೊಂಡಾರೆ.
ಹ್ಮ್.
4 ಲಕ್ಷ ಎಕರೆ ಜಮೀನು ತಗೊಂಡಾರ ಅವರು.
ಹ್ಮ್.
ಬಡವ್ರ ಬಗ್ಗೆ ಚಿಂತೆ ಇಲ್ಲ. ಎಲ್ಲಾರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಬೇಕಾದ ಕಡೆ ಅವ್ರಿಗೆ ಅವ್ರ ಪಕ್ಷದ ಸಿಂಬಲ್ ಮೇಲೆ ಗೆದ್ದವ್ರಿಗೆ. ಇಲ್ಲೇ ಪುರಸಭೆಯಲ್ಲಿ 17 ಜನ ಸದಸ್ಯರಿದ್ದೀವಿ.
ಹ್ಮ್ ಹ್ಮ್.
17 ಜನದಲ್ಲಿ ಎರಡೇ ಸದಸ್ಯರವ್ರದ್ದು ಸಿಂಬಲ್ ಮೇಲೆ ಗೆದ್ದಿದ್ದು. ಅವ್ರ ಯೋಗ್ಯತೆ ಏನನ್ನೋ ಜನ ತಿಳ್ಕೊ.
ಕೊಡ್ತಾ ಇದ್ದಾರೆ. 50% ಈಗ ಲೇಡೀಸಲ್ಲಿ ಕೊಡ್ದಂಗೆ ಯುವಕರಿಗೆ 35% ಐತಲ್ಲ, ರಿಸರ್ವೇಷನ್ ಮಾಡಲೇಬೇಕು, ಮಾಡೇ ಮಾಡ್ತೀವಿ ಅಂತ. ಈಗ ಆಲ್ಮೋಸ್ಟ್ ನಮ್ಮ ಸ್ಟೇಟಲ್ಲಿ 5 ಸೀಟ್ಗಳು ಯುವಕರಿಗೆ ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರೋ ಹಂಗೆ 5 ಸೀಟ್ಗಳನ್ನು ಯುವಕರಿಗೆ ಕೊಟ್ಟಿದ್ದಾರೆ. ಇದೇ ನಮಗೆ ಫಸ್ಟ್ ಫೈದೆ ಇರೋದು. ಯುವಕರಿಗೆ ನಮ್ಮ ಪಕ್ಷದ ಕಡೆ ಒಲವು ತೋರಿಸ್ತಾ ಇದ್ದಾರೆ ಯುವಕರು. ಯಾಕಂದರೆ ಈಗ ಬಂದಿರೋ ಯುವ ನಿಧಿ ಕಾರ್ಯಕ್ರಮ ನಮಗೆ ಒಳ್ಳೇದೇ ಮಾಡಿದೆ, ನಮ್ಮೆಲ್ಲರಿಗೂ ಆಗಿರೋದ್ರಿಂದ ಅದರಿಂದ ಬೇಕಾದಷ್ಟು ಹೆಲ್ಪ್ ಆಗ್ತಾ ಇದೆ. ಅಲ್ಲಿ ಮೋದಿದು ಏನು ನಡೆಯಲ್ಲ ಅನ್ನೋದಂತೂ ಇದು ಸ್ವತಃಸಿದ್ಧ. ಯಾಕಂದರೆ ಇಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಅಂತ ಲೀಡರ್ಗಳು ಕೊಡ್ತಾ ಇರೋ ಕೊಡುಗೆಗಳು ಕರ್ನಾಟಕಕ್ಕೆ ಇಷ್ಟು ದಿವಸದಲ್ಲಿ ನಾವು ಯುವಕರಾಗಿ ನೋಡೇ ಇರುತ್ತಿದ್ದಿಲ್ಲ. ಆ ಥರ ಪ್ರೋಗ್ರಾಮ್ಗಳನ್ನು ಅವರು ನಮಗೆಲ್ಲರಿಗೂ ಕೊಡ್ತಾ ಇದ್ದಾರೆ. ಹಾಗಾಗಿ ಮೋದಿ ಅಲೆ ಏನು ಕರ್ನಾಟಕದಲ್ಲಿ ನಡೆಯಲ್ಲ ಅನ್ನೋದೇ ನಮ್ಮ ಮಾತು.